ಎಲ್ರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ ramesh uthappa. ಆದ್ಮೇಲೆ ಸಾಕಷ್ಟು ಎಪಿಸೋಡುಗಳನ್ನು ನಿಮಗೆ ಕೊಟ್ಟಿದ್ದೀನಿ. ವಿಶೇಷವಾಗಿ ವೈಲ್ಡ್ ಲೈಫ್ ಬಗ್ಗೆ ಮಾತಾಡಿದ್ದೀನಿ. ಅದರಲ್ಲೂ ನಮ್ಮ ಪ್ರೀತಿಯ ಆನೆಗಳ ಬಗ್ಗೆನೇ ಹೆಚ್ಚು ಮಾತಾಡ್ತಾ ಇದ್ದೀನಿ. ಯಾಕೆಂದರೆ ಆನೆಗಳ ಕುರಿತು ಸಾಕಷ್ಟು ಅಧ್ಯಯನ ಮಾಡಿದ್ದೀನಿ ವೈಜ್ಞಾನಿಕವಾಗಿ. ಹಾಗಾಗಿ ನಿಮಗೆ ನನ್ಗೆ ಗೊತ್ತಿರುವ ಮಾಹಿತಿಯನ್ನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಒಂದು ಏನಾಗಿದೆ ಅಂದರೆ, ನಾನು ಯಾರು ಅನ್ನೋದನ್ನು ನಿಮಗೆ ಮೊದಲು ಪರಿಚಯ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಕೆಲವರಿಗಂತೂ ತಪ್ಪು ಅಭಿಪ್ರಾಯ ಇದೆ ಯಾರು ಅಂತೇಳಿ. ಕೆಲವರು ನನ್ನನ್ನು ಅರಣ್ಯಾಧಿಕಾರಿಗಳಂತ ತಿಳ್ಕೊಂಡಿದ್ದಾರೆ. ಸಾಕಷ್ಟು ಮೆಸೇಜ್ಗಳಲ್ಲಿ ನೀವು ನೋಡಿರ್ಬೋದು, ಅರಣ್ಯದ ಬಗ್ಗೆ ಅವ್ರು ಪ್ರಶ್ನೆ ಕೇಳ್ತಾರೆ. ನಾನು ಅಧಿಕಾರಿ ಅನ್ನೋ ಅಂತ ತಿಳ್ಕೊಂಡು ಅವರು ಮಾಹಿತಿ ಏನೋ ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲು ಅರಣ್ಯವನ್ನು ಕಾಪಾಡಿ ಸರ್, ಅರಣ್ಯದಲ್ಲಿ ಏನೇನೋ ಪ್ರಾಬ್ಲಮ್ ಆಗ್ತಾದೆ, ಚಾಮುಂಡಿ ಬೆಟ್ಟದಲ್ಲಿ ಗಿಡ ನೆಡ್ತಾ ಇಲ್ಲ ನೀವು, ಪ್ರಾಣಿಗಳಿಗೆ ನೀವು ಸರಿಯಾಗಿ ನೋಡ್ಕೊಳ್ಳಿ, ಈ ರೀತಿ ಹಾಕ್ತಾ ಇದ್ದಾರೆ. ಅದು ಯಾಕೆ ಅಂದರೆ ಅವರಿಗೆ ಗೊತ್ತಿಲ್ಲ, ನನ್ನ ಅರಣ್ಯ ಅಧಿಕಾರಿ ಅಂತಲೇ ಸಾಕಷ್ಟು ಜನ ತಿಳ್ಕೊಂಡಿದ್ದಾರೆ. ಕೆಲವರು ಹೊರಗಡೆ ಹೋದಾಗ ಮಾತಾಡಿದಾಗ ಭೇಟಿಯಾದಾಗ, ಸರ್ you ಯೂಟ್ಯೂಬ್ನಲ್ಲಿ ನೀವು ಮಾತಾಡಿದ ಅರಣ್ಯಾಧಿಕಾರಿ ಅಲ್ವಾ ಅಂತ ಕೇಳ್ತಾರೆ. ಖಂಡಿತ ಅರಣ್ಯಾಧಿಕಾರಿ ಅಲ್ಲ, ನಾನೊಬ್ಬ ಪತ್ರಕರ್ತ. ಸುಮಾರು ಇಪ್ಪತ್ತೆಂಟು ಮೂವತ್ತು ವರ್ಷಗಳಿಂದ ಪತ್ರಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಒಂದು ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಸ್ಥಾನಿಕ ಸಂಪಾದಕನಾಗಿದ್ದೀನಿ. ಅದಕ್ಕೂ ಹಿಂದೆ ಸಾಕಷ್ಟು ಪತ್ರಿಕೆಗಳಲ್ಲಿ, ವಿಶೇಷವಾಗಿ ಟಿ ವಿ ಮಾಧ್ಯಮದಲ್ಲಿ ಕೂಡ ಕೆಲಸ ಮಾಡಿದ್ದೀನಿ. ಒಂದು ಟಿ ವಿಯ ಸುದ್ದಿ ಸಂಪಾದಕನಾಗಿ ಕೂಡ ಕೆಲಸ ಮಾಡಿದ್ದೀನಿ. ಪ್ರೋಗ್ರಾಮ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿ ಸಾಕಷ್ಟು ಎಪಿಸೋಡ್ಗಳನ್ನು, ಇಂಥ ಸಾಕಷ್ಟು ಎಪಿಸೋಡ್ಗಳನ್ನು ನಾನು ರೆಡಿ ಮಾಡಿದ್ದೀನಿ, ತಯಾರು ಮಾಡಿದ್ದೀನಿ. ಹಾಗಾಗಿ ಈ ವೈಲ್ಡ್ ಲೈಫ್ ಬಗ್ಗೆ ಅಂತೂ ವಿಶೇಷವಾಗಿ ಸಾಕಷ್ಟು ಅಧ್ಯಯನ ನಡೆಸಿದ್ದೀನಿ. ನನ್ನ ಜನ್ಮಭೂಮಿ ಕೊಡಗು, ಹಾಗಾಗಿ ಆನೆಗಳ ಬಗ್ಗೆ, ವೈಲ್ಡ್ ಲೈಫ್ ಬಗ್ಗೆ ಸಾಕಷ್ಟು ಆಸಕ್ತಿ ಇದೆ. ಎಲ್ಲ ನಮ್ಮ ಮನೆಯ ಮುಂದೆನೇ ಆನೆಗಳೆಲ್ಲ ಓಡಾಡ್ತವೆ, ಹಾಗಾಗಿ ಅದ್ರ ಬಗ್ಗೆ ಸಾಕಷ್ಟು ಆಸಕ್ತಿ ಇದೆ. ನಾನು ಮೈಸೂರಿನಲ್ಲಿ, ಈಗ ನನ್ನ ಕರ್ಮಭೂಮಿ ಮೈಸೂರು, ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನನಗೆ ತನಿಖಾ ವರದಿಗಳ ಬಗ್ಗೆ ಸಾಕಷ್ಟು ಆಸಕ್ತಿ. ಸಾಕಷ್ಟು ತನಿಖಾ ವರದಿಗಳನ್ನು ಮಾಡಿದ್ದೀನಿ. ಸುಮಾರು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಹತ್ತು ಪ್ರಶಸ್ತಿಗಳನ್ನು ಬರೀ ತನಿಖಾ ವರದಿಗಾಗಿ ನಾನು ತಗೊಂಡಿದ್ದೀನಿ. ಅದರಲ್ಲೂ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಒಬ್ಬನ ಬಗ್ಗೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಅವನ ಅವನ ಹುಡುಕಾಡಿ ಅವನ ಬಗ್ಗೆ ಒಂದು ಸಂಶೋಧನೆ ಮಾಡಿ ತನಿಖೆ ಮಾಡಿ ಒಂದು ವರದಿಯನ್ನು ಮಾಡಿದೆ. ಅದನ್ನು ಸಿ ಬಿ ಐ ಕೂಡ ಅದನ್ನು ತಗೊಂಡು ಹೋಗಿದೆ. ಅಂತಾರಾಷ್ಟ್ರ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಕ್ರಿಮಿನಲ್ ಬಗ್ಗೆ ಒಂದು ವಿಶೇಷವಾದ ಒಂದು ಸರಣಿ ಲೇಖನಗಳನ್ನು ಕೂಡ ಮಾಡಿದೆ, ಪುಸ್ತಕಗಳನ್ನು ಕೂಡ ಬರೆದಿದ್ದೀನಿ. ಹೀಗಾಗಿ ನನಗೆ ತನಿಖೆ ಮಾಡೋದೇನು ಹೊಸದಲ್ಲ. ಈ ಕಾರಣಕ್ಕಾಗಿಯೇ ನಾನು ಅರ್ಜುನನ ಸಾವಿನ ರಹಸ್ಯದ ಬಗ್ಗೆ ನಾನು ತನಿಖೆ ಮಾಡಿದೆ. ನಮ್ಮ ತಂಡ ಇಡೀ ಒಂದು ನಾಲ್ಕು ತಿಂಗಳು ಏನೇನಾಗಿದೆ, ಆ ಸ್ಪಾ ಸ್ಪಾಟಲ್ಲಿ ಏನಾಗಿದೆ, ಯಾರು ಯಾರಿದ್ರು, ಅಥವಾ ತನಿಖಾ ವರದಿಯಲ್ಲಿ ಯಾರ್ಯಾರನ್ನ ಸಂದರ್ಶನ ಮಾಡಿದ್ರು, ಅದರಲ್ಲಿ ಏನಿದೆ ಎಲ್ಲವನ್ನೂ ಕೂಡ ಮಾಹಿತಿ ತಗೊಂಡು ನಿಮಗೆ ಎಕ್ಸ್ಕ್ಲೂಸಿವ್ ಆದ ವಿಡಿಯೋವನ್ನು ಕೂಡ ನಿಮಗೆ ತಿಳಿಸಿದ್ದೀವಿ. ಹಾಗಾಗಿ ಯಾರಿಗೂ ಕೂಡ ಡೌಟ್ ಬೇಡ, ನಾನು ಅರಣ್ಯಾಧಿಕಾರಿ ಅಲ್ಲ. ಮತ್ತು ಇನ್ನೊಂದು ತಿಳ್ಕೊಳ್ಳಿ, ನನಗೆ ಇದರಿಂದ ಏನೂ ಲಾಭ ಇಲ್ಲ.
ಕೆಲವರು ಏನು ತಪ್ಪು ತಿಳ್ಕೊಬೋದು, ಇವರು ಯಾವ್ದು ಯಾರು ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಅಥವಾ ಯಾರನ್ನೋ ಬೈಲಿಕ್ಕೆ ನಾನು ಮಾತಾಡ್ತಿದ್ದೀನಿ ಅಂತೇಳಿ. ಖಂಡಿತ ಅಲ್ಲ. ನನಗೆ ವರ್ತನಾಶಾಸ್ತ್ರ ಮತ್ತು ವನವೈಜ್ಞಾನಿಕ ಎರಡೂ ವಿಭಾಗದಲ್ಲಿ ಅಧ್ಯಯನ ಮಾಡಿರೋದ್ರಿಂದ ಆ ಕ್ಷೇತ್ರದಲ್ಲಿ ನಾನು ಅಧ್ಯಯನ ಮಾಡಿ ಮಾತಾಡ್ತಿದ್ದೀನಿ. ಸುಮಾರು ಮೂವತ್ತೈದು ಪುಸ್ತಕಗಳನ್ನು ಬರೆದಿದ್ದೀನಿ, ಸಾಕಷ್ಟು ಸ್ಟಡಿ ಪುಸ್ತಕಗಳು. ಅದರಲ್ಲೂ ವೈಲ್ಡ್ ಲೈಫ್ ಬಗ್ಗೆನೇ ಹತ್ತು ಪುಸ್ತಕ ಬರೆದಿದ್ದೀನಿ. ವಿಶೇಷವಾಗಿ ಐದು ಪುಸ್ತಕಗಳನ್ನು ಆನೆಗಳ ಬಗ್ಗೆನೇ ಬರೆದಿದ್ದೀನಿ. ಅದು ಅರ್ಜುನ್ ಆಗಿರ್ಬೋದು, ಅಭಿಮಾನಿಗಳಿರ್ಬೋದು, ಆನೆಗಳ ಬದಲಾದ ಅವರದ ಸ್ವಭಾವ, ವರ್ತನೆ, ಅದರ ಬಗ್ಗೆ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ಕುಶಕಿ ಕಹಾನಿ, ಕುಶನ ಲವ್ ಸ್ಟೋರಿ, ಬಹುಶಃ ಒಂದು ಪ್ರಾಣಿಯ ಲವ್ ಸ್ಟೋರಿಯನ್ನು ಬರೆದಿರೋದು ಕೂಡ ಮೊದಲೇ ಅಂತ ಕಾಣುತ್ತೆ. ಅದಕ್ಕೆ ಕವಿರಾಜ್ ಅವರು ಕೂಡ ಅದಕ್ಕೆ ಮುನ್ನುಡಿ ಬ ಬರೆದಿದ್ರು. ವಿಶ್ವೇಶ್ವರ ಭಟ್ರು ಎಲ್ಲದಕ್ಕೂ ಕೂಡ ಮುನ್ನುಡಿ ಬ ಬೆನ್ನುಡಿ ಬರೆದಿದ್ದಾರೆ. ಹಾಗಾಗಿ ಆನೆಗಳ ಬಗ್ಗೆ ಸುಮಾರು ಐದು ಪುಸ್ತಕಗಳನ್ನು ಬರೆದಿದ್ದೀನಿ. ಒಂದು ಹಾವಿನ ನಂಬಿಕೆಯ ಬಗ್ಗೆ ವೈಜ್ಞಾನಿಕ ವಿಶ್ಲೇಷಣೆ, ಅದ್ರ ಬಗ್ಗೆ ಬರೆದಿದ್ದೀನಿ. ಇದೆಲ್ಲ ಯಾಕೆ ನನ್ನನ್ನು ಹೇಳ್ಕೊಳ್ಬೇಕು ಅಂತಿಲ್ಲ, ನಾನು ಮಾತಾಡೋದು ಮುಂಚೆ ನಾನು ಯಾರು ಅಂತ ಗೊತ್ತಿದ್ರೆ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ. ಅರಣ್ಯಾಧಿಕಾರಿ ಅಂತೇಳಿ ತಪ್ಪು ತಿಳ್ಕೊಬೇಡಿ, ಹೊರಗಡೆ ಸಿಕ್ಕಿದಾಗ ಅರಣ್ಯಾಧಿಕಾರಿ ಅಂತೇಳಿ ನೀವು ಮಾತಾಡ್ಲಿಕ್ಕೆ ಹೋಗ್ಬೇಡಿ. ನಾನೊಬ್ಬ ತನಿಖಾ ವರದಿಗಾರ, ವಿಶೇಷವಾಗಿ ಒಂದು ಪತ್ರಿಕೆಯ ಸ್ಥಾನಿಕ ಸಂಪಾದಕನಾಗಿದ್ದೀನಿ. ಇದಕ್ಕೂ ಮುಂದೆ ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬೆಂಗಳೂರಲ್ಲಿ ಕೂಡ ಸಾಕಷ್ಟು ವರ್ಷ ಕೆಲಸ ಮಾಡಿದವನು. ಹಾಗಾಗಿ ಎಲ್ಲಾದರೂ ಭೇಟಿಯಾದಾಗ ವೈಲ್ಡ್ ಲೈಫ್ ಬಗ್ಗೆ ಮಾತಾಡೋಣ, ವಿಶೇಷವಾಗಿ ಆನೆಗಳ ಬಗ್ಗೆ ಒಬ್ಬ ಪತ್ರಕರ್ತನಾಗಿ ನಿಮಗೆಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ತಿಳಿಸ್ತಾ ಇದ್ದೀನಿ. ಆದ್ಮೇಲೆ ಈಗ ನಾವು ವಿಷಯಕ್ಕೆ ಬರೋಣ. ನಾನು ನಿಮ್ಗೆ ತಿಳಿಸಿದೆ, ಅರ್ಜುನನ ಸಾವಿಗೆ ಗುಂಡು ಹೊಡೆದಿರೋದು ಕಾರಣನ. ಇದು ಸಾಕಷ್ಟು ಚರ್ಚೆ, ಇಡೀ ಒಂದು ವರ್ಷದಿಂದ ಚರ್ಚೆ ಆಗ್ತಾ ಇದೆ. ನಿಜನ ಗುಂಡು ಹೊಡೆದಿದ್ದಾರೆ ಅರ್ಜುನನಿಗೆ? ಕೆಲವರು ಹೇಳ್ತಾರೆ ಅರ್ಜುನನ ಕಾಲಿಗೆ ಗುಂಡೇಟು ಬಿದ್ದಿತ್ತು, ಗುಂಡೇಟು ಬಿದ್ದ ಕಾರಣಕ್ಕೆ ಅವನಿಗೆ ಆನೆ ಜೊತೆ ಹೋರಾಡ್ಲಿಕ್ಕೆ ಆಗ್ಲಿಲ್ಲ ಅಂತೇಳಿ. ಮತ್ತು ಇನ್ನೊಂದು ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಚಿಕ್ಕ ಆನೆ ಚಿಕ್ಕ ಆನೆ ಅಂತ ಹೇಳಿದ್ದೆ, ಅದು ತಪ್ಪು ತಿಳ್ಕೊಬೇಡಿ. ಚಿಕ್ಕ ಆನೆ ಅಂದರೆ ಅದು ಅದು ಬಲಶಾಲಿ ಅಲ್ಲದ ಆನೆ ಅಂತ ತಿಳ್ಕೊಬೇಡಿ. ಚಿಕ್ಕ ವಯಸ್ಸಿನ ಆನೆ. ಅರ್ಜುನನಿಗೆ ಅರವತ್ಮೂರು ವರ್ಷ, ಅದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಮಾತ್ರ ಅದಕ್ಕೆ ಆನೆಗೆ. ಆದರೆ ಬಲಿಷ್ಠವಾಗಿತ್ತದು, ತುಂಬಾ ಚೆನ್ನಾಗಿ ಬೆಳೆದಿದೆ. ಹಾಗಾಗಿ ಚಿಕ್ಕ ಆನೆ ಅನ್ನೋದು ಚಿಕ್ಕ ವಯಸ್ಸಿನ ಆನೆ. ಹಾಗಾಗಿ ಅದು ಕೆಲವರು ಕಮೆಂಟ್ ಮಾಡಿದ್ರಿ, ಚಿಕ್ಕ ವಯಸ್ಸಿನ ಆನೆ ಅಲ್ಲ ಸರ್ ಅದು, ಅಲ್ಲ ಚಿಕ್ಕ ಆನೆ ಅಲ್ಲ ಸರ್ ಅದು ಬಲಿಷ್ಠ ಆನೆ ಅಂತೇಳಿ. ಖಂಡಿತ ಚಿಕ್ಕ ವಯಸ್ಸಿನ ಬಲಿಷ್ಠ ಆನೆ, ಅದನ್ನು ಕೂಡ ಅಲ್ಲಿ ರಿಪ್ಲೈ ಕೊಟ್ಟಿದ್ದೀನಿ. ಹಾಗಾಗಿ ಅದೊಂದು ಕ್ಲಾರಿಟಿಲಿ. ಈಗ ಗುಂಡು ಹೊಡೆದಿದ್ದಾರಾ ಇಲ್ವಾ ಅನ್ನೋದನ್ನ ನಿಮ್ಗೆ ಗೊತ್ತಿರ್ಬೋದು ಆದ್ಮೇಲೆ ಒಂದು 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 ತಿಳ್ಕೊಳ್ಳಿ. ಅವತ್ತು ನಡೆದಿರುವ ಘಟನೆ ಇದೆಯಲ್ಲ, ಆ ಘಟನೆಯಲ್ಲಿ ಅಲ್ಲಿದ್ದವರು ಸುತ್ತಮುತ್ತ ಇದ್ರು ನೋಡಿ, ನಿಜವಾಗಿ ಅವ್ರನ್ನ ಯಾರನ್ನು ಕೂಡ ನೀವು ಅನುಮಾನದಿಂದ ನೋಡಬೇಡಿ. ಅರ್ಜುನನ ಉಳಿಸ್ಕೊಳ್ಳಿಕ್ಕೆ ಆ ಟೀಮ್ ನಿಜವಾಗಿ ಕಣ್ಣೀರು ಬರುತ್ತೆ. ಆ ಟೀಮ್ ಎಷ್ಟು ಪ್ರಯತ್ನ ಪಟ್ಟಿದೆ ಅನ್ನೋದನ್ನ ನೀವು ವಿಡಿಯೋ ತೋರಿಸ್ತೀನಿ, ವಿಡಿಯೋದಲ್ಲಿ ನೋಡಿ ಎಷ್ಟು ಅವರು ಅದನ್ನ ಉಳಿಸ್ಕೋಬೇಕು ಅಂತೇಳಿ. ಯಾಕಂದ್ರೆ ಯಾರೂ ಇರ್ಲಿಲ್ಲ ಅವರಿಗೆ, ದೊಡ್ಡ ದೊಡ್ಡ ಅಧಿಕಾರಿಗಳಿರ್ಲಿಲ್ಲ, ವೆಪನ್ ಇರ್ಲಿಲ್ಲ, ಯಾರೂ ಇರ್ಲಿಲ್ಲ. ಆದರೂ ಅವರು ಎಷ್ಟು ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದನ್ನ ನಿಮ್ಗೆ ವಿವರಣೆ ಸಹಿತ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಅದಕ್ಕಿಂತ ಹಿಂದೆ ಈ ಈಗ ಈ ವಿಡಿಯೋದಲ್ಲಿ ಅವನು ಗುಂಡು ಹೊಡೆದಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾತ್ರ ತಿಳಿಸ್ತೀನಿ ನಿಮಗೆ. ಹೌದು, ಅವತ್ತು ಗುಂಡು ಹೊಡೆದಿದ್ದಾರೆ. ಅರಣ್ಯ ಇಲಾಖೆಯವರು ಕೊನೆಯಲ್ಲಿ ಗುಂಡು ಹೊಡೆದಿದ್ದಾರೆ. ಮೊದಲು ಏನು ಮಾಡಿದ್ದಾರೆ, ಎಲ್ರಿಗೂ ಅತಿಯಾದ ಆತ್ಮವಿಶ್ವಾಸ ಇತ್ತು, ಅರ್ಜುನ ಗೆದ್ದೇ ಗೆಲ್ತಾನೆ ಅಂತಿತ್ತು. ಹುಡುಗ ಒಬ್ಬನೇ ಹೋರಾಟ ಮಾಡ್ದ, ಆಗ್ಲಿಲ್ಲ. ಹರೀಶ ಮೇಲೆ ಹತ್ಕೊಂಡ, ಅವನಿಗೂ ಆಗ್ಲಿಲ್ಲ. ಕೊನೆಗೆ ಎಲ್ರಿಗೂ ಅಲ್ಲಿದ್ದವರಿಗೆ ಗೊತ್ತಾಗುತ್ತೆ, ನಿಜವಾಗಿ ಆನೆಯನ್ನ ಪ್ರೀತಿ ಮಾಡ್ತಾ ಇದ್ದವರು, ಅರ್ಜುನನ ಪ್ರೀತಿ ಮಾಡ್ತಿದ್ದವ್ರು ಮಾತ್ರ ಅಲ್ಲಿದ್ದವರು. ಹೇಗಾದ್ರೂ ಮಾಡಿ ಉಳಿಸ್ಕೋಬೇಕಂತ ಪ್ರಯತ್ನ ಪಟ್ಟಿದ್ರೆ ಆಗ್ಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ಗುಂಡು ಹೊಡಿಬೇಕಾಗಿತ್ತು. ಇವರೇ ಕೋವಿ ತಂದಿದ್ದಾರೆ. ಕೋವಿ ಇರ್ಲಿಲ್ಲ, ಒಂದೇ ಒಂದು ಕೋವಿ ಇದ್ದಿದ್ದು, ಅದು ಸಾಮಾನ್ಯವಾದ ಕೋವಿ. ಅದು ಆ ಕೋವಿಯಿಂದ ಗುಂಡು ಹೊಡೆದಿದ್ದಾರೆ. ಒಂದಲ್ಲ ಎರಡಲ್ಲ, ಸಾಕಷ್ಟು ಗುಂಡು ಹೊಡೆದಿದ್ದಾರೆ. ಆದರೆ ಅರ್ಜುನನಿಗಲ್ಲ, ಅರ್ಜುನನನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಕಾಡಾನೆಗೆ ಗುಂಡು ಹೊಡೆದಿರೋದು ನಿಜ. ಸಾಕಷ್ಟು ಅದನ್ನ ಗುಂಡು ತಗಲಿದ್ರು ಕೂಡ ಆ ಆನೆ ಅದನ್ನು ಯಾವುದೇ ಕಾರಣಕ್ಕೆ ಹಿಂದೆಟ್ಟು ಹೋಗ್ಲಿಲ್ಲ. ಅರ್ಜುನ ಬೀಳುವವರೆಗೂ ಅದು ಹೋರಾಟ ನಡೆದಿದೆ. ಗುಂಡು ಹೊಡೆದಿದ್ರು ಪ್ರಯೋಜನ ಆಗ್ಲಿಲ್ಲ. ಒಂದೇ ಒಂದು ಗುಂಡು ಕೂಡ ಅರ್ಜುನನ ಮೇಲೆ ಬಿರ್ಲಿ ಬೀಳಲಿಲ್ಲ ಅನ್ನೋದಂತೂ ಸತ್ಯ.
ಕೊಡು ಅದಕ್ಕೆ. ಕೊಡು, ಬಿಡ ಬಿಡ. ಕೊಡು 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 ಕೊಡು. ಗಟ್ಟ ಕೂತ ಗಟ್ಟ ಕೂತ ಗಟ್ಟ ಕೂತ ಕೊಡು ಅದಕ್ಕೆ. ದೊಡ್ಡ ದೊಡ್ಡ ಕೊಡು. ಏ, ಆ ದಂಡ ಇಂಥ ಕರ್ನಾಟಕ ಐತಿ ಬರ ಇದ್ಕೊಂಡು ಹಂಗೆ ಕೊಡು ಕೊಡು ಕೊಡು. ಕೂತ ಕೂತ ಹರಿತ ಕೂತ ಬುಡ ಬಡ ಬುಡ ಬಡ ಬೀತದ ಕೊಡುತ್ತ ಈಗ.
ಅಣ್ಣ, ಡಾಕ್ಟರ್ ಬರ್ಲಿ, ಡಾಕ್ಟರ್ ಬರ್ಲಿ, ಡಾಕ್ಟರ್ ಬರ್ಲಿ ಅಣ್ಣ.
ಬೀತ ಕೂತ ಕೂತ ಗಟ್ಟಾಗಿದ್ದ ಗಟ್ಟ ಹಿಡ್ದ ಹಿಡ್ದಾಗ ನಿಂತದೀಗ ಕೊಟ್ಟು.
ಅಣ್ಣ, ಡಾಕ್ಟರ್ ಬರ್ಲಿ, ಡಾಕ್ಟ್ರು.
ಏ ಏ, ಆನೆ ಗಿಡ ಬಿಡ ನಾ ಅದಕ್ಕೆ ಕೊಟ್ಟು ಹಂಗೆ ಕೊಟ್ಟು ಹಂಗೆ ಕೊಟ್ಟು ಹಂಗೆ ಬಿಡ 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 ಹಿಡ್ಕ ಕೆಲ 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 ಬುಡ ಬಡ ಹಿಡ್ತದೀಗ ಹಿಡ್ತದೀಗ.
ಅಣ್ಣ,
ಕೊಡು ಕೊಡು ಹಂಗೆ ಬಿಡ. ಕೊಡು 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 ಅದಕ್ಕೀಗ ಕೊಡು. ಓಡ್ತದ ಈಗ ನೋಡಿ ಈಗ ಓಡ್ತು ಕೊಡು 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 ಕೊಡ್ತು ಬಿಡು.
ಅಣ್ಣ.
ಬಾ ಬುಡ ಬಡ ಬುಡ ಬಡ ನಡಿ ನಡಿ ನಡಿ. ಅದೇ ತೊಗುಸಿ ತೊಗುಸಾಕು ನಡಿ.
ಅವನು ಎಲ್ಲರೂ ಕೂಡ ನೀವು ಅವತ್ತು ನೋಡಿರ್ತೀರಿ. ಅವನ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಆಗಿರ್ಬೋದು, ಅಥವಾ ಅಲ್ಲಿ ಸ್ಪಾಟಲ್ಲಿ ಇದ್ದವರಾಗಿರ್ಬೋದು, ನಮಗೆ ಸಿಕ್ಕಿದಂಥ ಎಕ್ಸ್ಕ್ಲೂಸಿವ್ ಆದ ವಿಡಿಯೋದಲ್ಲಿ ಆಗಿರ್ಬೋದು, ಅರ್ಜುನನಿಗೆ ಖಂಡಿತ ಗುಂಡು ತಗಲಿಲ್ಲ. ಅರ್ಜುನ ಆಯಾಸದಿಂದಾಗಿ ಅವನ ಮೇಲೆ ವಿನು ಇಲ್ಲದ ಕಾರಣಕ್ಕೆ, ಕಾವಡಿ ಇಲ್ಲದ ಕಾರಣಕ್ಕೆ ಅವನು ನಿತ್ರಾಣನಾಗಿ ಅವನು ಬಲಿಯಾಗಿರೋದಂತೂ ನಿಜ. ಹಾಗಾಗಿ ಗುಂಡು ಹೊಡೆದಿದ್ದಾರೆ. ಈಗ ನೀವೊಂದು ಕೇಳ್ಬೋದು, ಆ ಗುಂಡು ಹೊಡೆದ್ರೆ ಎದುರುಗಡೆಯಿಂದ ಆನೆ ಯಾಕೆ ಸಾಯ್ಲಿಲ್ಲ, ಆನೆ ಸಾಯ್ಬೇಕಿತ್ತಲ್ಲ ಅಂತೇಳಿ. ಖಂಡಿತ ಇಲ್ಲ. ಸಾಮಾನ್ಯವಾಗಿ ಸಾಮಾನ್ಯ ಕೋವಿಯಿಂದ ಹೊಡೆದು ಹೊಡೆಯುವಂಥ ಸಾಮಾನ್ಯ ತೋಟ, ಅದರಲ್ಲಿ ಮದ್ದಿರುತ್ತಲ್ಲ, ಅದರಿಂದ ಹೊಡೆಯುವಂಥ ಗುಂಡಿಂದ ಆನೆಗೆ ಏನೂ ಆಗಲಿಲ್ಲ. ಅದರ ಕೆಲವು ಭಾಗಗಳಿಗೆ ಬಿದ್ದರೆ ಮಾತ್ರ ತೊಂದರೆ ಆಗುತ್ತೆ, ಬಿಟ್ಟರೆ ಬೇರೆ ಯಾವುದಕ್ಕೂ ಆಗಲಿಲ್ಲ. ಸಾಕಷ್ಟು ಆನೆಗಳ ಮೇಲೆ ನೋಡಿರ್ಬೋದು, ಮೊದಲೇ ಹೇಳಿದ್ದೀನಿ, ಅಭಿಮನ್ಯು ಮೇಲೆ ಈಗಲೂ ಗುಂಡಿ ಇದೆ. ಅಭಿಮನ್ಯುಗೆ ಹಿಂದೆ ಸಾಕಷ್ಟು ಗುಂಡೇಟು ಕೂಡ ಬಿದ್ದಿತ್ತು. ಅದನ್ನು ಚಿಟ್ಟೆಪ್ಪ ಡಾಕ್ಟರ್ ಕೆಲವನ್ನು ತೆಗೆದಿದ್ದಾರೆ, ಇನ್ನು ಕೆಲವನ್ನು ತೆಗಿಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅದೇ ರೀತಿ ಬಲರಾಮನಿಗೆ ಬಿದ್ದಿತ್ತು. ಸಾಕಷ್ಟು ಆನೆಗಳಿಗೆ ಗುಂಡೇಟು ಬೀಳುತ್ತೆ.
ಆನೆಗಳ ಚರ್ಮ ದಪ್ಪ ಆಗಿರುವ ಕಾರಣಕ್ಕೆ ಅದು ಒಳಗಡೆ ಹೋಗಲ್ಲ, ಅದು ಚರ್ಮದಲ್ಲೇ ಸಿಕ್ಕಾಕೊಳ್ಳುತ್ತೆ. ನಾವೊಂದು ಜಿವುಟಿದ ರೀತಿಯಲ್ಲಿ ಮಾತ್ರ ಆಗುತ್ತೆ. ದೊಡ್ಡ ಕೋವಿಂದ ಮತ್ತೆ ಬೇರೆ ವೆಪನಿಂದ, ಬಲಿಷ್ಠವಾಗಿರುವಂಥ ವೆಪನಿಂದ ಹೊಡೆದ್ರೆ ಖಂಡಿತ ತೊಂದರೆ ಆಗುತ್ತೆ. ಆದರೆ ಈ ಕೋವಿಂದ ಹೊಡೆದಿರೋದು ಅವರಿಗೆ ಆ ಆನೆಗೆ ಏನೂ ಆಗಲಿಲ್ಲ. ಅದಕ್ಕೊಂದು ನೋವು ಆಗಿರ್ಬೋದು, ಆದರೂ ಅದಕ್ಕೆ ಮದ ಬಂದಿದ್ದ ಕಾರಣಕ್ಕೆ ಅದು ಕೇರ್ ಮಾಡಲಿಲ್ಲ. ಅರ್ಜುನನ ಬಲಿ ತೆಗೆದುಕೊಂಡೇ ವಾಪಸ್ ಹೋಗಿದೆ. ಪ್ರಯತ್ನ ಪಟ್ಟಿದ್ದಾರೆ, ಇದ್ದ ಒಂದು ಕೋವಿಯಲ್ಲಿ ಗುಂಡು ಹೊಡೆದಿದ್ದಾರೆ, ಅದನ್ನು ಗಾಳಿ ಮೊದಲು ಗಾಳಿಯಲ್ಲಿ ಹೊಡೆದಿದ್ದಾರೆ, ಸದ್ದು ಮಾಡಿದ್ದಾರೆ, ಏನೂ ಆಗಲಿಲ್ಲ. ಆಮೇಲೆ ಗುಂಡು ಹೊಡೆದಿದ್ದಾರೆ, ಆದರೂ ಪ್ರಯೋಜನ ಆಗಲಿಲ್ಲ. ನಮ್ಮ ಅರ್ಜುನ ಬಲಿಯಾಗಲೇಬೇಕಾಗಿತ್ತು. ಹಾಗಾಗಿ ಅರಣ್ಯ ಇಲಾಖೆ ಆ ಸಿಬ್ಬಂದಿ ಆ ಕಾಡಾನೆಗೆ ಗುಂಡು ಹೊಡೆದಿದೆ ಹೊಡೆದಿದ್ದಾರೆ ಬಿಟ್ಟು ಖಂಡಿತ ಅರ್ಜುನನಿಗೆ ಹೊಡೆದಿಲ್ಲ. ಇದಂತೂ ಸತ್ಯ. ಇದು ಇದು ಎಲ್ಲ ಎಕ್ಸ್ಕ್ಲೂಸಿವ್ ವಿಡಿಯೋಗಳಲ್ಲಿದೆ. ಎಲ್ಲ ವಿಡಿಯೋಗಳನ್ನು ನಿಮಗೆ ಕೆಲವು ಕಾರಣಕ್ಕಾಗಿ ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಇರೋದನ್ನು ನಿಮಗೆ ನಾನು ಈಗ ಎಷ್ಟಾಗ್ತೋ ಅಷ್ಟನ್ನು ತೋರಿಸಿದ್ದೀನಿ. ಹಾಗಾಗಿ ಅರ್ಜುನನಿಗೆ ನಾವೆಲ್ಲರೂ ಕೂಡ ಒಂದು ನಮನ ಹೇಳೋಣ. ಮುಂದಿನ ವಿಡಿಯೋದಲ್ಲಿ ಅಲ್ಲಿ ಯಾರಿದ್ರು, ನಿಜವಾಗಿ ಯಾರಿದ್ರು, ಅವ್ರು ಯಾವ ರೀತಿ ಅವ್ರ ಅವ್ರ ಮನಸ್ಸಲ್ಲಿ ಏನಿತ್ತು, ಅರ್ಜುನನ ರಕ್ಷಣೆ ಮಾಡಲಿಕ್ಕೆ ಅವ್ರು ಯಾವುದೆಲ್ಲ ತಂತ್ರಗಳನ್ನು ಮಾಡಿದ್ರು ಅನ್ನೋದನ್ನು ಎಕ್ಸ್ಕ್ಲೂಸಿವ್ ವಿಡಿಯೋಗಳಿದೆ, ಅದನ್ನು ನಿಮ್ಗೆ ನಾನು ತೋರಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ರಿಗೂ ಕೂಡ ನಮಸ್ತೆ.